ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಚಿನ್ನ ಗಗನ ಕುಸುಮವಾಗ್ತಾ ಇದೆ. ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದವರು ಚಿನ್ನವನ್ನ ಕೊಂಡ್ಕೊಳ್ಳಿಕ್ಕೆ ಯೋಚನೆ ಮಾಡಬೇಕು ಅಂತಹ ಪರಿಸ್ಥಿತಿ ಬಂದೊದಗಿದೆ. ಹಾಗಾದ್ರೆ ಚಿನ್ನದ ಬೆಲೆ 10 ಗ್ರಾಂಗೆ 2 ಲಕ್ಷ ಗಡಿ ದಾಟುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ ಚಿನ್ನ 10 ಗ್ರಾಂಗೆ 2 ಲಕ್ಷದ ಗಡಿ ದಾಟುತ್ತಾ? ಅದು ನಿಜಾನ? ಅದಕ್ಕೆ ಕಾರಣಗಳೇನು? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಚಿನ್ನದ ದರ 10 ಗ್ರಾಂಗೆ 2 ಲಕ್ಷ ರೂಪಾಯಿ ದಾಟುತ್ತೆ ಅಂತ ಇದೀಗ ತಜ್ಞರು ಲೆಕ್ಕಾಚಾರವನ್ನ ಹಾಕಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಚಿನ್ನ ಗಗನ ಕುಸುಮವಾಗ್ತಾ ಇದೆ, ಚಿನ್ನದ ದರ ಗಗನಕ್ಕೆ ಏರ್ತಾ ಇದೆ. 10 ಗ್ರಾಂ ಚಿನ್ನದ ಬೆಲೆ 2 ಲಕ್ಷ ದಾಟುತ್ತೆ ಅನ್ನೋ ತಜ್ಞರ ಲೆಕ್ಕಾಚಾರ ನಿಜವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಚಿನ್ನದ ಬೆಲೆ ಈಗಲ್ದೇ ಇದ್ರು ಇನ್ನ ಸ್ವಲ್ಪ ದಿನಗಳಲ್ಲಿ, ಇನ್ನ ಒಂದು 2-3 ವರ್ಷ, 4-5 ವರ್ಷಗಳಲ್ಲಿ 10 ಗ್ರಾಂ ಚಿನ್ನಕ್ಕೆ 2 ಲಕ್ಷ ರೂಪಾಯಿ ಕೊಡ್ಬೇಕಾಗತ್ತೆ ಅನ್ನುವಂತಹ ಎಲ್ಲಾ ರೀತಿಯ ಲಕ್ಷಣಗಳು ಕೂಡ ಗೋಚರವಾಗ್ತಿರ್ತಕ್ಕಂಥದ್ದು. ಸೊ ಚಿನ್ನ ಹೂಡಿಕೆ ಮೇಲೆ, ಅಂದ್ರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿರೋರ್ಗೆ ಇದು ಲಾಭವಾದ್ರೆ ಚಿನ್ನವನ್ನ ಕೊಂಡ್ಕೊಳ್ಬೇಕು, ಮದುವೆ ಮಾಡಬೇಕು, ಅಥವಾ ಒಂದಷ್ಟು ಕೆಲಸ ಕಾರ್ಯಗಳಿಗೆ ಚಿನ್ನದ ಅವಶ್ಯಕತೆ ಇದೆ, ಚಿನ್ನವನ್ನ ಕೊಂಡ್ಕೊಳ್ಳೋಣ ಅಂತಕ್ಕಂಥವ್ರಿಗೆ ಇದು ದೊಡ್ಡ ಆಘಾತ ಅಂತಲೇ ಹೇಳಬಹುದು. ಯಾಕಂತಂದ್ರೆ ಚಿನ್ನದ ದರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಲೇ ಇದೆ. 5 ವರ್ಷಗಳ ಹಿಂದಿನ ದರಕ್ಕೆ ಹೋಲಿಸ್ಕೊಂಡ್ರೆ ಈಗ ಚಿನ್ನದ ಬೆಲೆ ದುಪ್ಪಟ್ಟಾಗಿರುವಂತದ್ದು. ಇನ್ನು ಕಳೆದ ಒಂದು ವರ್ಷಕ್ಕೆ ಹೋಲಿಸಿದ್ರೆ 50% ಚಿನ್ನದ ಬೆಲೆ ಏರಿಕೆಯಾಗಿದೆ. ವಾರ್ಷಿಕ ಸರಾಸರಿ ಇಷ್ಟೇ ಏರಿಕೆ ಆದ್ರೆ ಮುಂದಿನ 5 ವರ್ಷಗಳಲ್ಲಿ, ಅಂದ್ರೆ ಈಗ ಏನ್ 50% ಒಂದ್ ವರ್ಷದೊಳಗಡೆ ಏರಿಕೆ ಆಗಿದೆಯಲ್ಲ, ಇದೇ ಏರಿಕೆ ಆಗ್ತಾ ಹೋಯ್ತು ಅಂತ ಹೇಳಿದ್ರೆ ಕೇವಲ 5 ವರ್ಷಗಳ ಅವಧಿಯಲ್ಲಿ ಚಿನ್ನದ ಬೆಲೆ 10 ಗ್ರಾಂಗೆ 2 ಲಕ್ಷ ರೂಪಾಯಿ ತಲುಪುತ್ತೆ ಅಂತ ಹೇಳಲಾಗ್ತಾ ಇದೆ. 2020ರ ಸೆಪ್ಟೆಂಬರ್ 19ರಂದು 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 51,619 ರೂಪಾಯಿ ಇತ್ತು. ಬಟ್ ಈಗ 1,10,000 ರೂಪಾಯಿ ತಲುಪಿದೆ. ಸೊ 5 ವರ್ಷಕ್ಕೆ ಇದನ್ನೇ ಲೆಕ್ಕಾಚಾರ ಹಾಕೊಂಡ್ರೆ ಅಂದ್ರೆ 1,10,000 ಅಥವಾ 1,09,338 ರೂಪಾಯಿ ಇದೆ. ಸೊ 1,10,000 ಅನ್ಕೊಳ್ಳಿ. ಇದನ್ನೇ ನಾವು ಲೆಕ್ಕಾಚಾರ ಹಾಕೊಂಡ್ವಿ ಅಂದ್ರೆ ಇದೇ ದುಪ್ಪಟ್ಟಾಗುತ್ತೆ ಅಂತ ಹೇಳಿದ್ರೆ ಇನ್ನು 5 ವರ್ಷದ ಒಳಗಡೆ 2,20,000 ರೂಪಾಯಿ 10 ಗ್ರಾಂ ಚಿನ್ನಕ್ಕೆ ನಾವು ಕೊಡ್ಬೇಕಾಗತ್ತೆ. ಸೊ ತಜ್ಞರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 5 ವರ್ಷಗಳ ಹಿಂದೆ ಚಿನ್ನದ ಮೇಲೆ ಏನು ಹೂಡಿಕೆ ಮಾಡಿದ್ರಲ್ಲ ಅವ್ರಿಗೆ ಇದು ಲಾಭ ಆದ್ರೆ ಚಿನ್ನದ ಮೇಲೆ ಹೂಡಿಕೆ ಮಾಡ್ಲಾ ಬೇಡ್ವಾ ಅಂತ ಒಂದ್ ರೀತಿ ಮಾಡ್ಲಾ ಬೇಡ್ವಾ, ಮಾಡ್ಲಾ ಬೇಡ್ವಾ, ಅಡ್ಗೋಡ ಮೇಲೆ ದೀಪ ಇಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ಇದ್ದವ್ರಿಗೆ ಈಗ ನಷ್ಟ ಆಗಿದೆ ಅಂತ ಹೇಳ್ಬಹುದು. ಇನ್ನು ಕಳೆದ 5 ವರ್ಷಗಳಲ್ಲಿ ಚಿನ್ನದ ಬೆಲೆ ಏರಿಕೆಗೆ ಹಲವಾರು ಕಾರಣಗಳನ್ನ ಕೊಡಬಹುದು. ಮೊದಲಿಗೆ ಕೊರೋನಾ ವೈರಸ್ ಬಂತು, ಅದು ಕೂಡ ಹೊಡೆತ ಬೀಳ್ತು. ರಷ್ಯಾ ಉಕ್ರೇನ್ ಯುದ್ಧ ಆಯ್ತು, ಅದರಿಂದಲೂ ಕೂಡ ಚಿನ್ನದ ಮೇಲೆ ಹೊಡೆತ ಆಯ್ತು. ಜೊತೆಗೆ ಅಮೆರಿಕದ ಜಾಗತಿಕ ಸುಂಕಗಳು ಈಗ 25% 25% ಅಂತ ಹೇಳ್ಬಿಟ್ಟು ಸುಂಕವನ್ನ ವಿಧಿಸ್ತಾ ಇದೆ, ಅದು ಕೂಡ ಚಿನ್ನದ ಏರಿಕೆಗೆ ಕಾರಣ ಆಯ್ತು. ಜಾಗತಿಕ ರಾಜಕೀಯದಲ್ಲಿನ ಅನಿಶ್ಚಿತತೆ, ಅಂದ್ರೆ ಈ ರಾಜಕೀಯ ಅನ್ನೋದು ಹಂಗೆ ಇರಲ್ಲ, ಬದಲಾಗ್ತಾ ಇರತ್ತೆ, ರಾಜಕಾರಣಿಗಳು ಬದಲಾಗ್ತಾ ಇರ್ತಾರೆ. ಸೊ ಇದು ಕೂಡ ಚಿನ್ನದ ಬೆಲೆ ಏರಿಕೆಗೆ ಕಾರಣ ಆಯ್ತು. ಇನ್ನು ಚಿನ್ನದ ಮೇಲೆ ಹೆಚ್ಚಿನ ಹೂಡಿಕೆ, ಎಲ್ರೂ ಕೂಡ ಭದ್ರವಾಗಿರ್ಬೇಕು, ಹಣವನ್ನೇ ಇಟ್ಕೊಂಡ್ರೆ ಏನು ಯೂಸ್ ಆಗಲ್ಲ. ಬಟ್ ಅದೇ ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರೆ ಇವತ್ತು 10 ರೂಪಾಯಿ ಇದ್ರೆ ನಾಳೆ 20 ರೂಪಾಯಿ ಆಗುತ್ತೆ, 20 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗುತ್ತೆ. ಸೊ ಚಿನ್ನ ಅನ್ನೋದು ಒಂದು ವ್ಯವಸ್ಥಿತವಾದ ಹೂಡಿಕೆ, ಲಾಭ ತರ್ತಕ್ಕಂಥ ಹೂಡಿಕೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಈಗ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಿರೋದು ಕೂಡ ಚಿನ್ನದ ಬೆಲೆ ಏರಿಕೆಗೆ ಕಾರಣ ಆಗಿದೆ. ಸೊ ಹೂಡಿಕೆದಾರರೇ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬಹುದು. ಇದು ಒಂದ್ ರೀತಿ ಸೇಫ್ಟಿ ಲಾಕರ್ ಇದ್ದಂಗೆ ಚಿನ್ನ. ನಾವು ಒಂದ್ಸಲ ಹೂಡಿಕೆ ಮಾಡ್ಬಿಟ್ಟು ಬಿಟ್ಬಿಟ್ವಿ ಅಂತ ಹೇಳಿದ್ರೆ ಅದ್ರ ಬೆಲೆ ಏರಿಕೆ ಆಗ್ತಾ ಇರತ್ತೆ ಹೊರತು ಇಳಿಕೆ ಅಂತೂ ಆಗಲ್ಲ. ಹಾಗಾಗಿ ಎಲ್ಲರೂ ಕೂಡ ಚಿನ್ನದ ಒಂದು ಹೂಡಿಕೆ ಮಾಡುವತ್ತ ಮುಖ ಮಾಡ್ತಿದ್ದಾರೆ. ಸೊ ಇದು ಕೂಡ ಚಿನ್ನದ ಬೆಲೆ ಏರಿಕೆಗೆ ಕಾರಣ ಅಂತ ಹೇಳಬಹುದು. ಹಾಗಾಗಿ ಈ ಒಂದು 10 ಗ್ರಾಂ ಚಿನ್ನಕ್ಕೆ ಮೊದ್ಲೆಲ್ಲ ಅಂದ್ರೆ 2005ರಲ್ಲಿ ಕೇವಲ 7,000 ರೂಪಾಯಿ ಇತ್ತು. ಅದು 2010ರಷ್ಟೊತ್ತಿಗೆ 18,500 ರೂಪಾಯಿ ಆಯ್ತು. 2015ರಷ್ಟಲ್ಲಿ 26,300 ರೂಪಾಯಿ ಆಯ್ತು. 2025ರಷ್ಟಲ್ಲಿ 1,10,000 ರೂಪಾಯಿ. ಎಲ್ಲಿಂದ ಎಲ್ಲಿಗಿರಿ? ನಿಜಕ್ಕೂ ಕೂಡ ಯಪ್ಪ, ಈ ಚಿನ್ನ ಅನ್ನೋದು ಒಂದ್ ರೀತಿ ಕೈಗೆಟಕದಂತಹ ಗಗನ ಕುಸುಮ ಆಗೋಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇದೇ ಈ ಒಂದು ಏರಿಕೆ ಮುಂದುವರಿತು ಅಂತಂದ್ರೆ ಖಂಡಿತವಾಗಿಯೂ ಕೂಡ ಮುಂದಿನ 5 ವರ್ಷದೊಳಗಡೆ ಚಿನ್ನದ ಬೆಲೆ 2 ಲಕ್ಷ ರೂಪಾಯಿ ಅಂತೂ ತಲುಪೇ ತಲುಪುತ್ತೆ. ಇದು ಚಿನ್ನದ ಒಂದು ತಜ್ಞರು ಏನಿರ್ತಾರಲ್ಲ, ಆ ತಜ್ಞರ ಅಭಿಪ್ರಾಯ. ಸೊ ತಜ್ಞರ ಅಭಿಪ್ರಾಯ ಹಿಂದೂ ಮುಂದೆ ಆಗಬಹುದು, 5-10 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದೇ ಹೊರತು ಕಂಪ್ಲೀಟ್ ನಿಲ್ಲಾಗಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಚಿನ್ನದ ಮೇಲೆ ಹೂಡಿಕೆ ಮಾಡ್ಬೇಕು ಅನ್ಕೊಂಡಿದ್ರೆ ಈಗ್ಲೇ ಹೂಡಿಕೆ ಮಾಡ್ಬಿಡಿ, ಅಥವಾ ಚಿನ್ನವನ್ನ ತೆಗೆದುಕೊಳ್ಬೇಕು, ಮದುವೆ ಇದೆ, ಒಂದಷ್ಟು ಸಮಾರಂಭಗಳಿದೆ, ಅದಕ್ಕೆ ಚಿನ್ನ ಬೇಕು ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಈಗಿಂದಾನೇ ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡೋದ್ರ ಗಮನವನ್ನ ಹರಿಸಿ. ಇಲ್ಲ ಅಂತ ಹೇಳಿದ್ರೆ ದುಪ್ಪಟ್ಟು ಬೆಲೆಯನ್ನ ಕೊಟ್ಟು ಚಿನ್ನವನ್ನ ಕೊಂಡ್ಕೊಳ್ತಕ್ಕಂಥ ಕಾಲ ಸನಿಹತು ಆಗ್ತಿದೆ, ದೂರ ಏನು ಇಲ್ಲ, ಹತ್ರ ಆಗ್ತಿದೆ. ಸೊ ಯೋಚಿಸಿ ಒಂದಷ್ಟು ಜನರ ಸಲಹೆಯನ್ನ ತೆಗೆದುಕೊಂಡು ಹೂಡಿಕೆಯನ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.